ಈಗ ಇಡೀ ವಾರದ ವಿಶೇಷತೆ ಏನಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ನೋಡೋಣ. ಈ ವಾರದಲ್ಲಿ ನಾವು ಪ್ರಮುಖವಾದ ಘಟ್ಟಗಳನ್ನು ಏನು ಕಾಣ್ತೀವಿ ಗಮನಿಸಿ. ಈ ವಾರದ ಪ್ರಾರಂಭದಲ್ಲಿ ಜೂನ್ ಇಪ್ಪತ್ತೆರಡು ಭಾನುವಾರ, ಅಂದರೆ ಇದೇ ದಿವಸ ಬುಧ ಕರ್ಕಟಕ ರಾಶಿಯನ್ನು ಪ್ರವೇಶ ಮಾಡ್ತಕ್ಕಂಥದ್ದು ನಾವು ಗಮನಿಸ್ತೀವಿ. ಇಪ್ಪತ್ತೈದು ಬುಧವಾರ ಮಣ್ಣೆತ್ತಿನ ಅಮಾವಾಸ್ಯೆ. ಈ ಜ್ಯೇಷ್ಠ ಮಾಸ ಮುಗಿದು ನಾವು ಆಷಾಢ ಮಾಸಕ್ಕೆ ಪ್ರವೇಶ ಮಾಡ್ತಕ್ಕಂಥ ಒಂದು ಕೊನೆಯ ಘಟ್ಟ ಅದು ಅಮಾವಾಸ್ಯೆ. ಮಾರನೇ ದಿವಸ ಆಷಾಢ ಪ್ರಾರಂಭವಾಗುತ್ತೆ ಗುರುವಾರ ದಿವಸದಿಂದ. ಹೀಗೆ ಈ ವಾರದಲ್ಲಿ ನಾವು ಪ್ರಧಾನವಾಗಿ ಈ ದಿವಸ ಬುಧ ಕರ್ಕಟಕ ರಾಶಿಯನ್ನು ಪ್ರವೇಶ ಮಾಡ್ತಕ್ಕಂಥದ್ದು ಒಂದು, ಅಮಾವಾಸ್ಯೆ ಒಂದು, ಮತ್ತೊಂದು ಈ ಆಷಾಢ ಮಾಸ ಪ್ರಾರಂಭ. ಇವುಗಳ ಹೆಚ್ಚಿನ ಹೆಚ್ಚಿನ ವಿಷಯಗಳನ್ನು ಆಯಾ ದಿವಸ ನಾವು ತಿಳಿತಾ ಹೋಗೋಣ. ಆಷಾಢ ಮಾಸ ಅಂದರೆ ಏನು, ಅದರ ವಿಶೇಷತೆ ಏನು, ಯಾಕೆ ಶುಭ ಕಾರ್ಯಗಳನ್ನು ಆಷಾಢದಲ್ಲಿ ಮಾಡೋದಿಲ್ಲ ಇತ್ಯಾದಿ ಎಲ್ಲ ನಾವು ಆ ದಿವಸ ನಮ್ಮ ಜಾತಕ ಫಲ ಕಾರ್ಯಕ್ರಮದಲ್ಲಿ ಚಿಂತನೆ ಮಾಡೋಣ. ಅಂತೂ ಈ ಒಂದು ಪ್ರಾರಂಭದಲ್ಲಿ ಇದನ್ನು ನಾವು ಗಮನಿಸ್ತೇವೆ.
ಸರಿ ಶಾಸ್ತ್ರಿಗಳೇ, ಇಡೀ ವಾರದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.